Praise the Lord Jesus. ದೇವರ ಮಕ್ಕಳಾದ ನಿಮ್ಮೆಲ್ಲರನ್ನೂ ದೇವರ ವಾಕ್ಯದ ಕಡೆಗೆ ಕರೆದುಕೊಂಡು ಹೋಗಲು ಪ್ರಯತ್ನಿಸುತ್ತೇನೆ. ಹಾಲೆಲೂಯ. ಪೇತ್ರ 1 3ನೇ ಅಧ್ಯಾಯ 13ನೇ ವಾಕ್ಯ. ನೀವು ಒಳ್ಳೆಯದನ್ನೇ ಮಾಡುವುದಾದರೆ, ಒಳ್ಳೆಯದನ್ನೇ ಮಾಡುವುದರಲ್ಲಿ ಆಸಕ್ತರಾಗಿದ್ದರೆ ನಿಮಗೆ ಕೇಡನ್ನು ಬಯಸುವವರು ಯಾರು? ಒಳ್ಳೆಯತನದಲ್ಲೇ ನಾವು ಆಸಕ್ತಿಯಿಂದ ಇದ್ದಾಗ ನಮಗೆ ಕೇಡನ್ನು ಬಯಸುವವರು ಯಾರೂ ಇಲ್ಲ. ಕರ್ತ, ನಾನು ನಿತ್ಯವೂ ಕರ್ತನಲ್ಲಿ ಹೇಳುತ್ತೇನೆ, ನಾನು ಕ್ರಿಸ್ತನಲ್ಲಿದ್ದೇನೆ, ಕ್ರಿಸ್ತನು ನನ್ನಲ್ಲಿದ್ದಾನೆ. ನಾನು ದೇವರ ಆತ್ಮನಿಗೆ ಆಲಯವಾಗಿದ್ದೇನೆ. ದೇವರ ಆತ್ಮನು ನನ್ನಲ್ಲಿ ವಾಸವಾಗಿದ್ದಾನೆ. ನನ್ನಲ್ಲಿರುವ ಪವಿತ್ರಾತ್ಮನ ಮೂಲಕ ನನ್ನ ದೇಹವು ಬದುಕುವುದು. ಜೀವನವನ್ನು ಉಂಟು ಮಾಡುವ ಪವಿತ್ರಾತ್ಮನಿಂದಾದ ನಿಯಮವು ನನ್ನನ್ನು ಪಾಪ ಮರಣಗಳ ನಿಯಮದಿಂದ ಕ್ರಿಸ್ತ ಯೇಸುವಿನಲ್ಲಿ ಬಿಡಿಸಿತು. ನಾನು ನಂಬಿಕೆಯ ನಿಯಮದಲ್ಲಿ ಆತ್ಮನ ವಲಯದಲ್ಲಿ ಜೀವಿಸುತ್ತೇನೆ. ನಾನು ದೇವರ ವಾಕ್ಯದ ಬೆಳಕಿನಲ್ಲಿ ನಡೆಯುತ್ತೇನೆ. ನನಗೆ ಕೇಡು ದೂರ, ನಾಶನವು ಹತ್ತಿರಕ್ಕೆ ಬಾರದು. ನಾನು ದೇವರ ಮಹಿಮೆಗಾಗಿ ಪ್ರಕಾಶಿಸುತ್ತೇನೆ. ಆಮೀನ್. ಯಾವಾಗಲೂ ದೇವರ ವಾಕ್ಯವನ್ನು ಪರಿಪಾಲನೆ ಮಾಡುತ್ತಿರುವವನಿಗೆ ಯಾವುದೇ ರೀತಿ ಪಾಪಕರ್ಮಗಳು, ಮರಣ, ನಾಶನವು ಯಾವುದು ಹತ್ತಿರ ಬರುವುದಿಲ್ಲ. ನನ್ನ ವಿಮೋಚಕನಾಗಿರುವಾತನೇ ನಿಮಗೆ ಸ್ತೋತ್ರ. ನನ್ನ ಸಹಾಯಕನೇ ಸ್ತೋತ್ರ. ನನ್ನ ನಿರೀಕ್ಷೆಯಾಗಿರುವಾತನೇ ಸ್ತೋತ್ರ.
ನಿನಗೆ ಆಶಾಭಂಗವಾಗದು ಎಂದು ಹೇಳಿದಾತನೇ ಸ್ತೋತ್ರ. ನನ್ನ ಸೃಷ್ಟಿಕರ್ತನಾಗಿರುವಾತನೇ ನಿಮಗೆ ಸ್ತೋತ್ರ. ಸರ್ವಾಂಗದಲ್ಲಿಯೂ ಮನೋಹರನಾಗಿರುವಾತನೇ ನಿಮಗೆ ಸ್ತೋತ್ರ. ನನ್ನ ಪ್ರಿಯನಾಗಿರುವಾತನೇ ಸ್ತೋತ್ರ. ಸ್ತೋತ್ರಕ್ಕೆ ಪಾತ್ರನಾಗಿರುವಾತನೇ ಸ್ತೋತ್ರ. ನನಗೆ ರಕ್ಷಕನಾಗಿರುವಾತನೇ ನಿಮಗೆ ಸ್ತೋತ್ರ. ನನಗೆ ಆಶ್ರಯ ದುರ್ಗವಾಗಿರುವಾತನೇ ನಿಮಗೆ ಸ್ತೋತ್ರ. ನನ್ನ ಬಲವು ಕೀರ್ತನೆಯಾಗಿರುವಾತನೇ ನಿಮಗೆ ಸ್ತೋತ್ರ, ಸ್ತೋತ್ರ, ಸ್ತೋತ್ರ ಯೇಸಯ್ಯ. ಅದಕ್ಕೆ ನಮ್ಮೊಳಗೆ ವಾಸ ಮಾಡುತ್ತಿರುವ ಆ ಪರಿಶುದ್ಧ ದೇವರಾತ್ಮನೇ, ತಿಳಿದು ತಿಳಿಯದೆ, ಅರಿತು ಅರಿಯದೆ ಮಾಡಿರುವ ತಪ್ಪುಗಳನ್ನು ಕ್ಷಮಿಸಿ, ಚಿಂತೆಯನ್ನು ಮರೆಯಲು, ಕರ್ತನನ್ನೇ ಸ್ಮರಿಸಲು ಕಲಿಸುವಾತನೇ ನಿಮಗೆ ಸ್ತೋತ್ರ. ನೀನಿಲ್ಲದೆ ಬಾಳೆಲ್ಲಿದೆ, ನಿಂದಯ ಇಲ್ಲದೆ ಉಸಿರೆಲ್ಲಿದೆ, ನಿನ್ನಿಂದಲೇ ನಾ ಬಾಳುವೆ, ನೀನಿಲ್ಲದಿದ್ದರೆ ಮಣ್ಣಾಗಿ ಹೋಗಿರುವೆ, ಯೇಸು ಮಣ್ಣಾಗಿ ಹೋಗಿರುವೆ. ನೀನು ಜೀವಿಸುವೆ, ನಮಗಾಗಿ ಜೀವಿಸುವೆ, ಯೇಸು ಜೀವಿಸುವೆ, ನಮಗಾಗಿ ಜೀವಿಸುವೆ. ನೂರಾರು ವರುಷ ನಾ ಬಾಳುತ್ತಿದ್ದರು ನಿನ್ನಲ್ಲಿ ಬಾಳುವ ಆ ಒಂದು ದಿನವೇ ಸೌಭಾಗ್ಯವೇ, ಜೀವನ ಸಾರ್ಥಕವೇ. ನೂರಾರು ವರುಷ ನಾ ಬಾಳುತ್ತಿದ್ದರು ನಿನ್ನಲ್ಲಿ ಬಾಳುವ ಒಂದು ದಿನವೇ ಸೌಭಾಗ್ಯವೇ, ಜೀವನ ಸಾರ್ಥಕವೇ. ಕೋಟಿ ಕೋಟಿ ಮಾತನಾಡುತ್ತಿದ್ದರು ಯೇಸು ನೀನುಡಿದ ಆ ಒಂದು ಮಾತು ಪರಮಾನಂದವೇ, ಬಾಳಲ್ಲಿ ಬರಿದಾತನೇ.
ನೀನಿಲ್ಲದೆ ಬಾಳೆಲ್ಲಿದೆ, ನಿಂದಯೆ ಇಲ್ಲದೆ ಉಸಿರೆಲ್ಲಿದೆ? ನಿನ್ನಿಂದಲೇ ನಾ ಬಾಳುವೆ, ನೀನಿಲ್ಲದಿದ್ದರೆ ಮಣ್ಣಾಗಿ ಹೋಗಿರುವೆ. ಬಾಳಿಗೊಂದು ಅರ್ಥವ ನೀ ಎಂದು ನೀಡಿದೆ, ಮರುಜೀವನ ಸಿಗುವ ಆತ್ಮದ ಆಸೆಯ ತುಂಬಿಸಿರುವೆ, ನಿನ್ನಲ್ಲಿ ರೂಢಿಸಿರುವೆ. ನೀನು ಜೀವಿಸುವೆ, ನಮಗಾಗಿ ಜೀವಿಸುವೆ, ಯೇಸು ಜೀವಿಸುವೆ, ನಮಗಾಗಿ ಜೀವಿಸುವೆ. ಆಮೇನ್.